ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ ಕ್ಯಾಲ್ಸಿಯಂ ರಿಚ್ ಆಗಿರುವಂಥ ಫುಡ್ಗಳು ಯಾವುವು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬಂದಿದೆ ಅಂದ ತಕ್ಷಣ ನಾವು ಸಪ್ಲಿಮೆಂಟ್ಗಳ ಮೊರೆ ಹೋಗ್ತೇವೆ. ಅದರ ಬದಲಾಗಿ ನಾವು ಪ್ರತಿನಿತ್ಯ ಸೇವಿಸುವಂಥ ಆಹಾರದಲ್ಲಿ ಹಾಗೂ ನಮ್ಮ ಒಂದು ಅನುಕೂಲಕ್ಕೆ ತಕ್ಕನ ಹಾಗೆ ಸಿಗುವಂಥ ಆಹಾರ ಪದಾರ್ಥಗಳಲ್ಲಿ ಹೇಗೆ ನಾವು ಕ್ಯಾಲ್ಸಿಯಮನ್ನು ಹೆಚ್ಚು ಮಾಡ್ಕೋಬೋದು, ಈ ಡೆಫಿಷಿಯನ್ಸಿಯಿಂದ ನಾವು ಪಾರಾಗಬಹುದು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ನಾವೇನು ಮಾಡ್ತೀವಿ, ಡೆಫಿಷಿಯನ್ಸಿ ಬಂದ ತಕ್ಷಣನೇ ಏನು ಮಾಡ್ತೀವಿ, ಸಪ್ಲಿಮೆಂಟ್ಗಳನ್ನ ತೆಗೆದುಕೊಳ್ತೇವೆ. ಅತಿ ಹೆಚ್ಚು ಸಪ್ಲಿಮೆಂಟ್ಗಳನ್ನ ತೆಗೆದುಕೊಳ್ಳೋದ್ರಿಂದ ಏನಾಗ್ತದೆ, ಒಬೆಸಿಟಿಯ ಸಮಸ್ಯೆ ಬರ್ತದೆ, ಬೊಜ್ಜು ಸೃಷ್ಟಿಯಾಗ್ತದೆ. ಹೀಗಾಗಿ ಸಪ್ಲಿಮೆಂಟ್ಗಳನ್ನು ತೆಗೆದುಕೊಳ್ಳೋಕ್ಕಿಂತ ಮುಂಚಿತವಾಗಿ ಏನು ಮಾಡಬೇಕು, ಈ ಎಲ್ಲ ಹೋಮ್ ರೆಮಿಡಿಗಳನ್ನು, ಮನೆಯಲ್ಲೇ ಸಿಗುವಂತಹ ಕ್ಯಾಲ್ಸಿಯಂ ರಿಚ್ ಫುಡ್ಗಳನ್ನು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಈ ಕ್ಯಾಲ್ಸಿಯಂನ ಡೆಫಿಷಿಯನ್ಸಿ ಸಮಸ್ಯೆನ ಕಡಿಮೆ ಮಾಡ್ಕೊಳ್ಬೋದು. ಹಾಗಾದರೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬಂದಿದೆ ಅಂತ ಹೇಗೆ ಗೊತ್ತಾಗ್ತದೆ? ಮೊದಲೇದಾಗಿ ಒಂದು ಮಾನಸಿಕ ಒತ್ತಡ ಆಗುವಂಥದ್ದು, ಮನಸ್ಥಿತಿ ಸರಿ ಇರೋದಿಲ್ಲ, ಡಿಪ್ರೆಷನ್ನು, ಟೆನ್ಷನ್ನು, ಈ ರೀತಿ ಒಂದು ಲಕ್ಷಣಗಳು ಕಾಣಿಸ್ತದೆ. ಇನ್ನು ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬಂತು ಅಂತ ಹೇಳಿದ್ರೆ ಕೂದಲು ಮತ್ತು ಚರ್ಮದಲ್ಲಿ ವ್ಯತ್ಯಾಸ ಕಾಣಿಸುವಂಥದ್ದು, ಉಗುರುಗಳು ಮುರಿದುಕೊಳ್ಳುವಂಥದ್ದು, ಬೆಳ್ಳಗೆ ಕಾಣಿಸುವಂಥದ್ದು, ಹೀಗೆಲ್ಲ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಮಸಲ್ಸಲ್ಲಿ ಪೇನ್ ಬರುವಂಥದ್ದು, ಪದೇ ಪದೇ ಎಲುಬುಗಳಲ್ಲಿ ನೋವು ಬರುವಂಥದ್ದು, ಚಿಕ್ಕ ಪುಟ್ಟ ಬಿದ್ದವಾಗ ಏನಾದರೂ ಮಾಡ್ಕೊಂಡವಾಗ ಸಡನ್ನಾಗಿ ಎಲುಬು ಮುರಿಯುವಂಥದ್ದು, ಕ್ರ್ಯಾಕ್ಗಳಾಗುವಂಥದ್ದು. ಅಂದರೆ ಚಿಕ್ಕ ಪುಟ್ಟದಕ್ಕೆ ಅದು ಅಷ್ಟೊಂದು ಪೆಟ್ಟು ಬಿದ್ದಿರೋದಿಲ್ಲ, ಆದರೂ ಕೂಡ ಏನಾಗ್ತದೆ, ಮಸಲ್ಸಿಗೆ ನೋವಾಗುವಂಥದ್ದು, ಒಳಗಡೆ ಮೂಳೆಗಳಿಗೆ ಪೆಟ್ಟಾಗುವಂಥದ್ದು, ಮೂಳೆಗಳಲ್ಲಿ ಬಿರುಕು ಬಿಟ್ಕೊಳ್ಳುವಂಥದ್ದು, ಇಂಥ ಸಮಸ್ಯೆಗಳು ಕಾಣಿಸ್ಕೊಳ್ತದೆ. ಯಾಕಂತ ಹೇಳಿದ್ರೆ ಅಲ್ಲಿ ಶಕ್ತಿ ಇಲ್ಲದೆ ಇರೋ ಕಾರಣ, ಡೆಫಿಷಿಯನ್ಸಿ ಇಲ್ಲದೆ ಇರುವಂತಹ ಕಾರಣದಿಂದ ಏನಾಗ್ತದೆ, ಚಿಕ್ಕ ಪುಟ್ಟ ಬಿದ್ದವಾಗ ಗಾಯಗಳಾದಾಗ ಅದು ತುಂಬ ದೊಡ್ಡ ಪ್ರಮಾಣದ ಪರಿಣಾಮವನ್ನು ತೋರಿಸ್ತದೆ. ಹೀಗಾಗಿ ಇಂಥ ಸಿಂಟಮ್ಸ್ಗಳು ಕಂಡು ಬಂದಾವಾಗ ನೀವೇನು ಮಾಡಬೇಕು, ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇದೆಯಾ ಅಂತ ಒಂದ್ಸರಿ ಚೆಕ್ ಮಾಡಿಸ್ಬೇಕು. ಈಗ ಆಲ್ರೆಡಿ ನಿಮಗೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇದೆ ಅಂತ ನಿಮಗೆ ಗೊತ್ತಾಗಿದ್ದರೆ ನೀವೇನು ಮಾಡಬೇಕು, ನಾನು ಹೇಳುವಂಥ ಈ ಆಹಾರ ಪದಾರ್ಥಗಳನ್ನು ಒಮ್ಮೆ ಟ್ರೈ ಮಾಡಿ ನೋಡಬೇಕು. ಯಾವುದೆಲ್ಲ ಅಂತ ನೋಡಿ. ಮೊದಲನೇದಾಗಿ ಅಂಜೂರ. ಅಂಜೂರ ಹಣ್ಣಿನಲ್ಲಿ ಏನಿದೆ, ಕ್ಯಾಲ್ಸಿಯಮ್ಮು ಇದೆ ಮತ್ತು ಐರನ್ನು ಇದೆ. ಕ್ಯಾಲ್ಸಿಯಂ, ಐರನ್ ಈ ಎರಡೂ ಅಂಶ ಇರೋದ್ರಿಂದ ಏನಾಗ್ತದೆ, ದೇಹ ಸದೃಢವಾಗಿರೋಕ್ಕೆ ಕ್ಯಾಲ್ಸಿಯಂ ಅಂತೂ ಬೇಕೇ ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಈ ಕಂಪ್ಲೀಟ್ ಈ ದೇಹದ ಒಂದು ಸ್ಟ್ರಕ್ಚರ್ ಏನಿದೆ, ಅಸ್ಥಿಪಂಜರ ಅಂತ ಏನು ಹೇಳ್ತೀವಿ, ಇದು ಕಂಪ್ಲೀಟಾಗಿ ನಿಂತಿರೋದೇ ಈ ಕ್ಯಾಲ್ಸಿಯಂ ಮೇಲೆ. ಕ್ಯಾಲ್ಸಿಯಂ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಮೂಳೆಗಳ ವ್ಯವಸ್ಥೆ ಚೆನ್ನಾಗಿರ್ತದೆ. ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬಂತು ಅಂತ ಹೇಳಿದ್ರೆ ನಮ್ಮ ಈ ದೇಹದ ಒಂದು ವ್ಯವಸ್ಥೆ ಏನಿದೆ ಅದು ಹಾಳಾಗ್ತದೆ.
ಮೂಳೆಗಳಲ್ಲಿ ಡೆನ್ಸಿಟಿ ಕಡಿಮೆ ಆಯಿತು, ಮೂಳೆಗಳಲ್ಲಿ ಶಕ್ತಿ ಕಡಿಮೆ ಆಯಿತು ಅಂತ ಹೇಳಿದ್ರೆ ಹಲವಾರು ಕಾಯಿಲೆಗಳು ಬರಲಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ಏನಾಗ್ತದೆ, ಕೆಲವೊಬ್ಬರಿಗೆ ಮೊಣಕಾಲು ನೋವು, ಮೊಣಕೈ ನೋವು, ಕೀಲುಗಳ ನೋವು ಬರುವಂಥದ್ದು, ಇನ್ನು ಪದೇ ಪದೇ ಕೈಕಾಲು ಮುರ್ಕೊಳ್ಳುವಂಥ ಸಮಸ್ಯೆ ಆಗ್ತದೆ. ಅದರ ಜೊತೆ ಏನಾಗ್ತದೆ, ಕೆಲವರಿಗೆ ಬೆನ್ನು ಬಾಗ್ತದೆ ಡೆನ್ಸಿಟಿಯಲ್ಲಿ ಸಮಸ್ಯೆ ಆಗಿ, ಹೀಗೆ ಹಲವಾರು ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳಿಕ್ಕೆ ಶುರು ಮಾಡ್ತದೆ. ಇನ್ನು ಐರನ್ ಇರೋದ್ರಿಂದ ದೇಹಕ್ಕೆ ಸಮರ್ಪಕವಾಗಿ ಹಿಮೋಗ್ಲೋಬಿನ್ ರಕ್ತವನ್ನು ಒದಗಿಸಿಕೊಡೋದ್ರಲ್ಲಿ ಇದು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನೆಲ್ಲ ಮಿಲ್ಕ್ ಪ್ರಾಡಕ್ಟ್ಗಳು, ಡೈರಿ ಪ್ರಾಡಕ್ಟ್ಗಳೇನಿದೆ ಅದರೆಲ್ಲದರಲ್ಲೂ ಕೂಡ ಕ್ಯಾಲ್ಸಿಯಂ ಯಥೇಚ್ಛವಾಗಿರೋದ್ರಿಂದ ನೀವು ಸಾಧ್ಯವಾದಷ್ಟು ದೇಸಿ ಹಸುವಿನ ಹಾಲನ್ನು ಸೇವಿಸೋದ್ರಿಂದ ನಿಮ್ಮ ಕ್ಯಾಲ್ಸಿಯಂನ ಡೆಫಿಷಿಯನ್ಸಿ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಬ್ರೊಕೊಲಿ ಅಂತ ಹೇಳ್ತೀವಿ, ವೆಜಿಟೇಬಲ್ಗಳಲ್ಲಿ ಬರುವಂಥದ್ದು. ಇದರಲ್ಲೂ ಕೂಡ ಕ್ಯಾಲ್ಸಿಯಂ ಹೆಚ್ಚಾಗಿರೋದ್ರಿಂದ ಮತ್ತು ವಿಟಮಿನ್ ಸಿ ಇರೋದ್ರಿಂದ ಏನಾಗ್ತದೆ, ನಮ್ಮ ದೇಹಕ್ಕೆ ಬೇಕಾದಂಥ ಸಮರ್ಪಕವಾದ ಕ್ಯಾಲ್ಸಿಯಮನ್ನು ಒದಗಿಸಲಿಕ್ಕೆ ಸಹಾಯವಾಗ್ತದೆ. ಬ್ರೊಕೊಲಿನ ನೀವು ತರಕಾರಿಯನ್ನು ಪಲ್ಯ ರೂಪದಲ್ಲಿ ತಿನ್ಬೋದು, ಮತ್ತು ಸಲಾಡ್ಗಳಲ್ಲಿ ಉಪಯೋಗಿಸ್ಕೋಬೋದು, ಸೂಪ್ಗಳನ್ನು ಹೆಚ್ಚು ಇದರಲ್ಲಿ ಉಪಯೋಗಿಸ್ತಾರೆ. ಹೀಗಾಗಿ ಯಾವುದೇ ಒಂದು ವಿಧದಲ್ಲಿ ಕೂಡ ಇದನ್ನು ಸೇವಿಸ್ಬೋದು, ತಿನ್ನೋಕ್ಕೂ ಕೂಡ ರುಚಿಯಾಗಿರ್ತದೆ. ಕ್ಯಾಲ್ಸಿಯಂ ಹೆಚ್ಚಿರೋದ್ರಿಂದ ನಮ್ಮ ಈ ಸಮಸ್ಯೆಗೆ ಇದು ಒಳ್ಳೆಯ ರೀತಿಯ ಔಷಧಿ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇನ್ನು ಪ್ರಮುಖವಾಗಿ ಕಮಲದ ಬೀಜ, ಮಕ್ಕನ್ ಅಂತ ಹೇಳ್ತೀವಿ, ಲೋಟಸ್ ಸೀಡ್ಸ್ ಅಂತ ಹೇಳ್ತೀವಿ. ಇದರಲ್ಲಿ ಕೂಡ ಯಥೇಚ್ಛವಾಗಿ ಒಂದು ಕ್ಯಾಲ್ಸಿಯಂನ ಅಂಶ ಇರೋದ್ರಿಂದ, ಪ್ರೋಟೀನ್ ಇರೋದ್ರಿಂದ ಏನಾಗ್ತದೆ, ದೇಹಕ್ಕೆ ಸಮರ್ಪಕವಾದ ಶಕ್ತಿಯನ್ನು ಒದಗಿಸೋದ್ರ ಜೊತೆಗೆ ಮೂಳೆಗಳಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡ್ತದೆ, ಮಸಲ್ಸ್ಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡ್ತದೆ. ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬಂತು ಅಂತ ಹೇಳಿದ್ರೆ ಪದೇ ಪದೇ ಈ ಮಸಲ್ಸ್ ಕ್ರ್ಯಾಂಪ್ ಆಗುವಂಥ ಸಮಸ್ಯೆ ಕಾಣಿಸ್ಕೊಳ್ತದೆ. ಹಾಗಾಗಿ ಕ್ಯಾಲ್ಸಿಯಂ ಚೆನ್ನಾಗಿ ನಮ್ಮ ದೇಹಕ್ಕೆ ಸಿಗಬೇಕು ಅಂತ ಹೇಳಿದ್ರೆ ಮಕ್ಕನನ್ನು ಕೂಡ ನೀವು ಈ ಡ್ರೈ ಫ್ರೂಟ್ಸ್ ಜ್ಯೂಸ್ಗಳಲ್ಲಾಗಿರ್ಬೋದು, ಪಲ್ಯ ರೂಪದಲ್ಲಿ ಆಗಿರ್ಬೋದು, ಇಲ್ಲ ಸ್ನ್ಯಾಕ್ಸ್ಗಳ ರೂಪದಲ್ಲಿ, ಯಾವುದೇ ಒಂದು ರೂಪದಲ್ಲಿ ಇದನ್ನು ನೀವು ಸೇವಿಸ್ತಾ ಬರಬೇಕು. ಇನ್ನು ಬಾದಾಮಿ ಅಂತೂ ಎಲ್ಲರಿಗೂ ಸಿಗೋ ಒಂದು ಒಳ್ಳೆಯ ರೀತಿ ಕೆಲಸ ಮಾಡ್ತದೆ. ಹೇಗೆ ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಯಾರು ಬೇಕಾದರೂ ಸೇವಿಸಬಹುದು. ಬಾದಾಮಿನ ನೆನೆಸಿಟ್ಟು ಸೇವಿಸೋದ್ರಿಂದ ನಿಮ್ಗೆ ಏನಾಗ್ತದೆ, ಅದರಲ್ಲಿರುವಂಥ ಕ್ಯಾಲ್ಸಿಯಂ ಸಿಗ್ತದೆ. ಇನ್ನು ಹಲವಾರು ರೀತಿಯ ಒಂದು ಪೋಷಕ ತತ್ವಗಳು ಬಾದಾಮಿಯಲ್ಲಿರೋದ್ರಿಂದ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ತೆಗೆದುಕೊಳ್ಬೋದು. ಮೆದುಳು ಚುರುಕಾಗ್ತದೆ, ಜ್ಞಾಪಕ ಶಕ್ತಿ ಹೆಚ್ಚಾಗ್ತದೆ, ಒಂದು ದೇಹದ ಒಂದು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ, ಮೂಳೆಯ ಒಂದು ಶಕ್ತಿಯನ್ನು ವೃದ್ಧಿಸ್ಲಿಕ್ಕೆ ಬಾದಾಮಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇನ್ನು ಪಾಲಕ್ ಆಗಿರ್ಬೋದು, ಹಸಿರು ತರಕಾರಿಗಳಲ್ಲಿ ಪಾಲಕ್ಕು ಪ್ರಮುಖವಾಗಿ ನಮ್ಮ ದೇಹಕ್ಕೆ ಪ್ರತಿನಿತ್ಯ ಬೇಕಾದಂತಹ ಒಂದು ಕ್ಯಾಲ್ಸಿಯಂನ ಪ್ರಮಾಣ ಏನಿದೆ ಅದರಲ್ಲಿ ಪ್ರತಿಶತ ಸುಮಾರು ಒಂದು 30%ನಷ್ಟು ಕ್ಯಾಲ್ಸಿಯಮನ್ನು ನಮ್ಮ ದೇಹಕ್ಕೆ ಪಾಲಕ್ನಿಂದ ಒದಗಿಸ್ಕೊಡ್ತದೆ, ಪಾಲಕ್ಕು ಒದಗಿಸ್ಕೊಡ್ತದೆ. ಹೀಗಾಗಿ ಆಹಾರದಲ್ಲಿ ನೀವು ಕನಿಷ್ಠ ಪಕ್ಷ ವಾರಕ್ಕೊಂದು 2-3 ಬಾರಿ ಏನಾದರೂ ಪಾಲಕನ್ನು ಸೇವಿಸೋದನ್ನು ರೂಢಿ ಮಾಡ್ಕೊಳ್ಬೇಕು. ಡೆಫಿಷಿಯನ್ಸಿ ಇದೆ ಅನ್ನೋರು ಬೆಳಗ್ಗೆ ಎದ್ದ ತಕ್ಷಣ ಪಾಲಕ್ ಜ್ಯೂಸನ್ನು ಕುಡಿಯುವಂಥದ್ದು. ಜ್ಯೂಸ್ ಅಂದರೆ ಒಂದು ಹಿಡಿಯಷ್ಟು ಪಾಲಕ್ ತೆಗೆದುಕೊಂಡು ಅದಕ್ಕೆ ಒಂಚೂರು ಶುಂಠಿ, ಒಂಚೂರು ಕಾಳುಮೆಣಸು, ಸೈಂಧವ ಲವಣವನ್ನು ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿಕೊಂಡು ಕುಡಿಬಹುದು. ಇಲ್ಲ ನಿಮಗೆ ಉಪ್ಪು ಬೇಡ ಅಂತ ಹೇಳೋರು ಸಿಹಿಯನ್ನು ಆ್ಯಡ್ ಮಾಡ್ಕೋಬೋದು, ಜೇನುತುಪ್ಪವನ್ನು ಹಾಕ್ಕೊಂಡು ಕುಡಿಯುವಂಥದ್ದು. ಇಲ್ಲ ಚೆನ್ನಾಗಿರೋ ಬೆಲ್ಲ ಸಿಕ್ಕರೆ, ತಾಟಿ ಬೆಲ್ಲ, ಈ ಕೆಂಪು ಸಕ್ಕರೆ ಈ ಥರ ಸಿಕ್ಕರೆ ನೀವು ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವೀಟಾಗಿರುವಂಥ ಜ್ಯೂಸನ್ನು ಮಾಡಿಕೊಂಡು ನೀವು ಕುಡಿಯಬಹುದು. ಇದರಿಂದ ಏನಾಗ್ತದೆ, ನಿಮ್ಮ ಕ್ಯಾಲ್ಶಿಯಂನ ಡೆಫಿಷಿಯನ್ಸಿ ಕಡಿಮೆ ಆಗ್ತಾ ಬರ್ತದೆ. ಇವೆಲ್ಲ ಇನ್ನೂ ಹತ್ತು ಹಲವಾರು ಹೇಳ್ತಾ ಹೋದರೆ ತುಂಬ ಉದಾಹರಣೆಗಳಿವೆ. ಇವೆಲ್ಲವೂ ಕೂಡ ಸಹಜವಾಗಿ ನಮಗೆ ಸಿಗುವಂಥದ್ದು ಮತ್ತು ಹೆಚ್ಚು ಕ್ಯಾಲ್ಸಿಯಂ ಇರುವಂತಹ ಆಹಾರ ಪದಾರ್ಥಗಳು. ಇವನ್ನೆಲ್ಲವನ್ನು ನಿಮ್ಮ ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ರೂಢಿಸ್ಕೊಳ್ಳೋದ್ರಿಂದ ಕ್ಯಾಲ್ಸಿಯಂ ಡೆಫಿಷಿಯನ್ಸಿಯಿಂದ ನಾವು ಪಾರಾಗಬಹುದು ಅನ್ನೋ ಮಾತನ್ನು ತಿಳಿಸ್ತಾ ನಿಮ್ಮ ಭಕ್ತಿಯ ಶರಣಾರ್ಥಿ.